Hi, welcome to my channel Allrounder M. ನಂದಿನಿ ಭಾಗ ಹದಿನಾರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಮನೋಜ್ಗೆ ನಂದಿನಿ ವಿಷಯ ಗೊತ್ತಾಗಿ ಮರುದಿನವೇ ನಂದಿನಿಯ ರೂಮಿನ ಬಳಿ ಬಂದನು. ಅಷ್ಟೊತ್ತಿಗೆ ನಂದಿನಿ ರೂಮ್ ಖಾಲಿ ಮಾಡಿಕೊಂಡು ಹೊರಟು ಹೋಗಿದ್ದರಿಂದ ಮನೋಜ್ ಕೋಪದಿಂದ ಗೌತಮ್ ಬಳಿ ಹೋದನು. ಲೋ, ಆ ಹುಡುಗಿ ನಿನ್ನನ್ನು ಫೂಲ್ ಮಾಡಿದ್ದಾಳೆ ಕಣ. ಈ ಕಾಲದಲ್ಲಿ ಹುಡುಗಿಯರೆಲ್ಲ ಹೀಗೆ ಇರ್ತಾರೆ. ಮೇಲಕ್ಕೆ ಎಷ್ಟು ಅಮಾಯಕಳಾಗಿ ಕಾಣಿಸುತ್ತಾಳೆ, ಈ ರೀತಿ ಮಾಡುತ್ತಾಳೆ ಅಂತ ಅಂದುಕೊಂಡಿರಲಿಲ್ಲ. ಅಂತ ಹುಡುಗಿಗೋಸ್ಕರ ನೀನು ಹುಚ್ಚನಾಗಬೇಡ ಕಣೋ ಎಂದನು ಮನೋಜ್. ಆದರೂ ಗೌತಮ್ಗೆ ನಂದಿನಿಯ ಮೇಲೆ ಇದ್ದ ಪ್ರೀತಿಯನ್ನು ಮರೆಯಲಾಗಲಿಲ್ಲ. ಅವಳಿಗೋಸ್ಕರ ಎಲ್ಲ ಕಡೆ ಹುಡುಕಿದನು, ಹುಡುಕಿಸಿದನು. ಊರಿಗೆ ಹೋಗಿ ಕೇಳಿದರೆ ಬೇರೆ ಕಡೆ ಹೊರಟು ಹೋಗಿದ್ದಾರೆ ಎಂದರು. ಅವಳು ಸಿಗದೆ, ಅವಳನ್ನ ಮರೆಯಲಾಗದೆ ನರಕವನ್ನು ಅನುಭವಿಸಿದನು. ಅದೇ ಟೈಮಲ್ಲಿ ಜೈರಾಮ್ರವರಿಗೆ ಆಕ್ಸಿಡೆಂಟ್ ಆಗಿದ್ದರಿಂದ ಗೌತಮ್ ಇನ್ನೂ ಕುಗ್ಗಿ ಹೋದನು. ಆಗ ನಂದಿನಿ ಆಲೋಚನೆಗಳಿಂದ ಹೊರಬಂದು ಜೈರಾಮ್ರವರನ್ನು ನೋಡಿಕೊಳ್ಳುತ್ತಾ ಬಿಸ್ನೆಸ್ ಮೇಲೆ ದೃಷ್ಟಿ ಇಟ್ಟನು. ಮತ್ತೆ ಎರಡು ವರ್ಷಗಳ ನಂತರ ಆ ದೇವರು ಯಾರೂ ಊಹಿಸದ ರೀತಿಯಲ್ಲಿ ಅವರನ್ನು ಒಂದು ಮಾಡಿದ. ತನ್ನ ಅಕ್ಕನ ಎಂಗೇಜ್ಮೆಂಟ್ನಲ್ಲಿ ಅಕ್ಕನ ಭಾವಿ ಗಂಡನಾಗಿ ಗೌತಮ್ ಅವಳಿಗೆ ಕಾಣಿಸಿದನು. ಗೌತಮ್ನನ್ನು ನೋಡಿದ ಖುಷಿಯಲ್ಲಿ ಮನಸ್ಸು ಒಂದು ಕಡೆ ತೇಲಾಡುತ್ತಿದ್ದರೆ, ಮತ್ತೊಂದು ಕಡೆ ತಾನು ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ಹುಡುಗ ಅಕ್ಕನ ಸ್ವಂತವಾಗುತ್ತಿದ್ದಾನೆ ಅಂತ ಅವಳ ಹೃದಯ ವೇದನೆಯಿಂದ ತುಂಬಿ ಹೋಗಿತ್ತು. ಪ್ರದೀಪ್ಗೆ ಭಯ ಬಿದ್ದು ಗೌತಮ್ಗೆ ಎದುರು ಬೀಳುವ ಧೈರ್ಯ ಮಾಡಲಿಲ್ಲ. ಆ ದಿನವೆಲ್ಲ ಅವಳ ಮನಸ್ಸು ಮನಸ್ಸಿನ ಥರ ಇರಲಿಲ್ಲ. ಗೌತಮ್ಗೆ ಎದುರು ಬೀಳದೆ ತಪ್ಪಿಸಿಕೊಂಡು ತಿರುಗುತ್ತಿದ್ದಾಳೆ. ನಿವೇದಿತಾ ಗೌತಮ್ನನ್ನು ಇಷ್ಟಪಡುತ್ತಿದ್ದಾಳೆ ಅಂತ ಗೊತ್ತಾಗಿ ತನ್ನ ಅಕ್ಕನ ಪ್ರೀತಿ ಹಿಂದಾದರೂ ಗೌತಮ್ ಲೈಫಿನಲ್ಲಿ ಹ್ಯಾಪಿಯಾಗಿ ಇರುತ್ತಾನೆ ಎಂದು ತನಗೆ ತಾನೇ ಸಮಾಧಾನ ಹೇಳಿಕೊಂಡಳು ನಂದಿನಿ. ಮದುವೆಯಲ್ಲಿಯೂ ಸಹ ಗೌತಮ್ ಕಣ್ಣಿಗೆ ಬೀಳದೆ ಓಡಾಡಿದಳು. ಆದರೆ ಗೌತಮ್ಗೂ ನಂದಿನಿಗೂ ಆ ದೇವರು ಯಾವಾಗಲೂ ಗಂಟು ಹಾಕಿಬಿಟ್ಟಿದ್ದಾನೆ. ಅದಕ್ಕೆ ಇಬ್ಬರೂ ಮದುವೆಯ ಬಂಧದಿಂದ ಒಂದಾದರು. ಗೌತಮ್ ತನ್ನ ಕೊರಳಲ್ಲಿ ತಾಳಿ ಕಟ್ಟಿದ ಮೇಲೆ ತಾನು ಇಷ್ಟಪಟ್ಟಿದವನು ತನಗೆ ಸಿಕ್ಕಿದನೆಂಬ ಸಂತೋಷಕ್ಕಿಂತ ಪ್ರದೀಪ್ ಗೌತಮನನ್ನು ಏನು ಮಾಡುತ್ತಾನೋ ಎಂಬ ಭಯವೇ ಅವಳಲ್ಲಿ ತುಂಬಿ ಹೋಗಿದೆ. ಪ್ರಸ್ತುತ ಫ್ಲ್ಯಾಶ್ ಬ್ಯಾಕ್ ಭಾಗ ಎಂಟರಿಂದ ಫ್ಲ್ಯಾಶ್ ಬ್ಯಾಕ್ ಕತೆ ಶುರುವಾಯಿತು. ಈಗ ವಾಸ್ತವಕ್ಕೆ ಬರೋಣ. ನಂದಿನಿ ಫ್ಲ್ಯಾಶ್ ಬ್ಯಾಕ್ ಆಲೋಚನೆಗಳಿಂದ ಹೊರಬಂದು ಪಕ್ಕದಲ್ಲೇ ಮಲಗಿಕೊಂಡ ಗೌತಮ್ ಕಡೆ ಕಣ್ಣೀರಿನಿಂದ ತುಂಬಿಕೊಂಡ ಕಣ್ಣುಗಳಿಂದ ನೋಡಿದಳು. ಮತ್ತಾಗಿ ನಿದ್ದೆ ಮಾಡುತ್ತಿರುವ ಅವನ ಹಣೆಯ ಮೇಲೆ ಮುತ್ತಿಟ್ಟು ಮೇಲೆ ಕೈ ಹಾಕಿ ಅವನ ಎದೆಯ ಮೇಲೆ ಮಲಗಿಕೊಂಡಳು ನಂದಿನಿ. ಬೆಳಕಾಗುತ್ತಿದ್ದಂಗೆ ಕುಡಿದಿರುವ ನಶೆ ಹಿಡಿದು ಕಣ್ಣು ತೆಗೆದ ಗೌತಮ್ ನಂದಿನಿಯನ್ನು ಪಕ್ಕಕ್ಕೆ ತಳ್ಳಿ ತಲೆ ಹಿಡಿದುಕೊಂಡು ಕುಳಿತುಕೊಂಡನು.
ಕಣ್ಣು ಮುಚ್ಚಿಕೊಂಡು ರಾತ್ರಿ ನಡೆದದ್ದನ್ನು ನೆನಪಿಸಿಕೊಳ್ಳಲು ಪ್ರಯತ್ನಿಸಿದನು. ನಂದಿನಿ ಅವನಿಗೆ ಮುತ್ತಿಡುವುದು ಕಣ್ಣ ಮುಂದೆ ಬಂದು ನಂದಿನಿಯ ಕಡೆ ನೋಡಿದನು. ಅವನ ತುಟಿಗಳನ್ನು ಕೈಗಳಿಂದ ಒರೆಸುತ್ತಾ, ಇವಳು ನಿಜವಾಗ್ಲೂ ನನ್ನನ್ನು ಕಿಸ್ ಮಾಡಿದ್ಲಾ ಅಥವಾ ಕನಸು ಕಂಡೆನಾ? ಏನೂ ಅರ್ಥ ಆಗ್ತಿಲ್ವೇ ಎಂದು ಕೆಲ ಕ್ಷಣಗಳ ಕಾಲ ಯೋಚಿಸಿ, ಆದರೂ ಇವಳು ನನಗ್ಯಾಕೆ ಕಿಸ್ ಮಾಡ್ತಾಳೆ ಎಂದು ಎದ್ದು ಫ್ರೆಶ್ ಆಗುವುದಕ್ಕೆ ಹೋದನು. ನಂದಿನಿ ಹೇಳುವಷ್ಟರಲ್ಲಿ ಗೌತಮ್ ಸ್ನಾನ ಮಾಡಿ ಪ್ಯಾಂಟ್ ಹಾಕಿಕೊಂಡು ದೃಢ ಮೈಕಟ್ಟನ್ನು ಹೊಂದಿರುವ ಬಿಳಿಯ ದೇಹದ ಮೇಲೆ ಶರ್ಟ್ ಇಲ್ಲದೆ ಮಿರರ್ನಲ್ಲಿ ನೋಡಿಕೊಳ್ಳುತ್ತಾ ಕೂದಲನ್ನು ಸರಿ ಮಾಡಿಕೊಳ್ಳುತ್ತಿದ್ದನು. ನಂದಿನಿ ಮುಗುಳ್ನಗೆಯಿಂದ ಹಾಗೆಯೇ ಅವನನ್ನು ನೋಡುತ್ತಾ ಇದ್ದು ಬಿಟ್ಟಳು. ಅವಳ ನೋಟ ಅವನಿಗೆ ಚುಚ್ಚಿತೇನೋ. ಅವಳ ಕಡೆ ತಿರುಗಿ, ತಿಂದಾಕುವ ತರಹ ನೋಟವೇನೇ, ಕಣ್ಣುಗಳು ಕಿತ್ತಾಕ್ತೀನಿ ಎಂದನು ಅವಳನ್ನು ನೋಡುತ್ತಾ. ನಂದಿನಿ ಮೂತಿ ತಿರುಗಿಸಿಕೊಂಡು ಫ್ರೆಶ್ ಆಗುವುದಕ್ಕೆ ಹೋದಳು. ತಿಂಡಿ ತಿನ್ನುವಾಗ ಗೌತಮ್, ಪ್ರಣಯ್ ಮದುವೆ ನಾಳೆ, ನಿಮ್ಮ ಅತ್ತೆ ನಮ್ಮನ್ನೆಲ್ಲ ಬರಲು ಹೇಳಿದ್ದಾಳೆ ಎಂದರು ಪ್ರತಾಪ್ರವರು. ನೀವು ಹೋಗಿ ತಾತ, ನನಗೆ ಅಲ್ಲಿಗೆ ಬರಲು ಇಷ್ಟವಿಲ್ಲ ಎಂದ ಗೌತಮ್ ಮಾತುಗಳಿಗೆ, ಪ್ರಣಯ್ ಮದುವೆ ನಿಮ್ಮ ತಂದೆ ನೋಡಬೇಕೆಂದು ಜಾನಕಿ ಆಸೆ ಪಡುತ್ತಿದ್ದಾಳೆ, ಬರಲ್ಲ ಎಂದು ಹೇಳಲು ಆಗುವುದಿಲ್ಲವಲ್ಲ. ನಿಮ್ಮ ತಂದೆಯನ್ನ ನೋಡಿಕೊಳ್ಳಲು ನಂದಿನಿ ಬರಬೇಕಲ್ವಾ, ಅದಕ್ಕೆ ಎಲ್ಲರೂ ಹೋದರೆ ಚೆನ್ನಾಗಿರುತ್ತೆ ಅಂದುಕೊಳ್ಳುತ್ತಿದ್ದೇನೆ ಎಂದರು ಪ್ರತಾಪ್. ಹೌದು ಕಣೋ, ಬರಲ್ಲ ಅನ್ಬೇಡ ಎಂದಳು ಸುಶೀಲಮ್ಮ. ಗೌತಮ್ ಸರಿ ಹೋಗೋಣ ಎಂದನು. ತನ್ನ ಜೀವನದಲ್ಲಿ ತುಫಾನ್ ಅಲ್ಲಿ ಎದುರಾಗುತ್ತದೆ ಅಂತ ಗೊತ್ತಿಲ್ಲದೆ ನಂದಿನಿ ಸಂತೋಷವಾಗಿ ನಕ್ಕಳು. ಗೌತಮ್ ನಂದಿನಿಯನ್ನ ಶಾಪಿಂಗ್ಗೆ ಕರೆದುಕೊಂಡು ಹೋಗಿ ಮದುವೆಗೆ ಹೊಸ ಬಟ್ಟೆಗಳನ್ನು ತೆಗೆದುಕೊಳ್ಳಿ, ಹಾಗೆಯೇ ಮದುವೆಯ ಜೋಡಿಗೆ ಬಟ್ಟೆಗಳು ಚಿನ್ನದ ಆಭರಣಗಳನ್ನು ತೆಗೆದುಕೊಳ್ಳಬೇಕು, ಅದನ್ನು ಸಹ ತೆಗೆದುಕೊಂಡು ಬನ್ನಿ ಎಂದಳು ಸುಶೀಲಮ್ಮ. ಆಯ್ತು ಗ್ರಾನಿ ಎಂದು ಊಟ ಮುಗಿಸಿ ಒಂದು ಗಂಟೆಗೆ ಬಂದು ಪಿಕ್ ಮಾಡಿಕೊಳ್ಳುತ್ತೇನೆ, ರೆಡಿಯಾಗಿರು ಎಂದು ನಂದಿನಿಗೆ ಹೇಳಿ ಆಫೀಸಿಗೆ ಹೊರಟನು ಗೌತಮ್. ಜೈರಾಮ್ರವರಿಗೆ ಆಯಿಲ್ ಮಸಾಜ್ ಮಾಡಿ ಅವರನ್ನ ಮಲಗಿಸಿ ತನ್ನ ರೂಮಿಗೆ ಬಂದು ಬೆಡ್ ಮೇಲೆ ಮಲಗಿಕೊಂಡಳು ನಂದಿನಿ. ಮನೆಯವರ ಜೊತೆ ಸ್ವಲ್ಪ ಹೊತ್ತು ಫೋನ್ ಮಾತನಾಡಿ ಇಟ್ಟ ನಂತರ ನಿವೇದಿತಳ ಬಗ್ಗೆ ಇನ್ನೂ ಏನೂ ಗೊತ್ತಾಗದೇ ಇದ್ದಿದ್ದರಿಂದ ಭಯ ಶುರುವಾಯಿತು ನಂದಿನಿಗೆ. ಅಕ್ಕನ ಬಗ್ಗೆ ಹೇಗೆ ತಿಳಿದುಕೊಳ್ಳಬೇಕು ಎಂದು ಆಲೋಚನೆ ಮಾಡುತ್ತಿರುವಾಗ ಫೋನ್ ರಿಂಗಾಯಿತು. ನಗುತ್ತಾ ಕಾಲ್ ಪಿಕ್ ಮಾಡಿ ಹಾಯ್ ಅರ್ಚನಾ ಎಂದಳು. ನಂದು, ನೀನಾ? ಈ ನಂಬರ್ ನಿಂದೇನಾ? ಹೇಗಿದ್ದೀಯೇ ಎಂದು ಕೇಳಿದಳು ಅರ್ಚನಾ. ಚೆನ್ನಾಗಿದ್ದೀನಿ ಕಣೆ, ನೀನೇಗಿದ್ದೀಯಾ? ಡೆಲಿವರಿ ಆಯ್ತಾ? ಹಾಂ ಆಯ್ತು ಕಣೆ, ಗರ್ಲ್ ಬೇಬಿ ಹುಟ್ಟಿದಳು. ನಿನಗೆ ಕಾಲ್ ಮಾಡಿದರೆ ಸ್ವಿಚ್ ಆಫ್ ಬಂದಿತ್ತು, ಹೊಸ ನಂಬರ್ ತೆಗೆದುಕೊಂಡಿದ್ದೀಯಾ? ಹಾಂ ಹೌದು ಕಣೆ. ಇಷ್ಟಕ್ಕೂ ಅಕ್ಕನ ಮದುವೆ ಹೇಗೆ ನಡೆಯಿತು ಎಂದು ಕೇಳಿದಳು ಅರ್ಚನಾ. ಮದುವೆ ನಡೆಯಲಿಲ್ಲವೇ? ನಡೆಯಲಿಲ್ಲವಾ? ಯಾಕೆ? ಅಕ್ಕ ಮದುವೆ ಮಂಟಪದಿಂದ ಹೊರಟು ಹೋದಳು. ಅಕ್ಕನ ಪ್ಲೇಸ್ನಲ್ಲಿ ನನಗೆ ಮದುವೆ ಆಯಿತು. ವಾಟ್, ನಿನಗೆ ಮದುವೆ ಆಯಿತಾ? ಶಾಕಿಂಗ್ ಆಗಿ ಕಿರುಚಿದಳು ಅರ್ಚನಾ. ಹಾಂ ಹೌದು ಕಣೆ.
ಒಂದು ತಿಂಗಳು ಆಗ್ತಾ ಇದೆ ಎಂದಳು ನಂದಿನಿ. ಪ್ರದೀಪ್ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತಿದ್ದಾನ? ಅವನು ಮೊದಲೇ ಸ್ಯಾಡಿಸ್ಟ್ ಎಂದು ಅರ್ಚನಾ ಹೇಳಿದ ಮಾತುಗಳಿಗೆ, ನನಗೆ ಪ್ರದೀಪ್ ಜೊತೆ ಮದುವೆ ಆಗಲಿಲ್ಲವೇ? ಮತ್ತೆ ಯಾರ ಜೊತೆ ನಡೆಯಿತು? ಗೌತಮ್ ಜೊತೆ ಎಂದಳು ನಂದಿನಿ. ಗೌತಮ್ ಜೊತೆನಾ? ಏನೇ ಟ್ವಿಸ್ಟುಗಳ ಮೇಲೆ ಟ್ವಿಸ್ಟುಗಳು ಕೊಡ್ತಿದೀಯಾ? ಅಕ್ಕನ ಮದುವೆ ನಡೆಯದೇ ಇರುವುದೇನು? ನಿನಗೆ ಪ್ರದೀಪ್ ಜೊತೆ ಅಲ್ಲದೆ ಗೌತಮ್ ಜೊತೆ ಮದುವೆ ನಡೆಯುವುದೇನು? ಏನು ನಡೆಯಿತು ಅಂತ ಕ್ಲಿಯರ್ ಆಗಿ ಹೇಳೆ ಎಂದಳು ಅರ್ಚನಾ. ನಡೆದಿದ್ದೆಲ್ಲ ನಂದಿನಿ ಹೇಳಿದ ನಂತರ ಸಂತೋಷ ಹಾಗೂ ಆಶ್ಚರ್ಯದಿಂದ ಕಣ್ಣುಗಳು ದೊಡ್ಡದು ಮಾಡಿ ನೋಡಿದಳು ಅರ್ಚನಾ. ಓ ಮೈ ಗಾಡ್ ನಂದಿನಿ, ಎಷ್ಟು ದೊಡ್ಡ ಗುಡ್ ನ್ಯೂಸ್ ಹೇಳಿದೆ ಗೊತ್ತಾ? ನಿಮ್ಮಿಬ್ಬರಿಗೂ ದೇವರು ಗಟ್ಟಿಯಾಗಿ ಗಂಟು ಹಾಕಿದ್ದಾನೆ. ಇಲ್ಲದಿದ್ದರೆ ಯಾರೂ ಊಹಿಸದ ರೀತಿ ನೀನು ಬಯಸಿದ ವ್ಯಕ್ತಿಯ ಜೊತೆ ಮದುವೆಯಾಗುವುದೇನು? ನನಗೆ ತುಂಬಾ ಸಂತೋಷವಾಗ್ತಿದೆ ಕಣೆ. ಇನ್ನೇನು, ನಿಮ್ಮ ಗೌತಮ್ ಜೊತೆ ಲೈಫ್ ಹ್ಯಾಪಿನಾ? ಏನು ಹ್ಯಾಪಿ? ಗೌತಮ್ಗೆ ನನ್ನ ಮೇಲೆ ಕೋಪ ಇನ್ನೂ ಹೋಗಿಲ್ಲ, ಸರಿಯಾಗಿ ಮಾತನಾಡುತ್ತಿಲ್ಲ, ನನ್ನನ್ನು ಅಸಹ್ಯವಾಗಿ ಚೀಪಾಗಿ ನೋಡುತ್ತಾ ದೂರ ಇರ್ತಿದ್ದಾನೆ ಎಂದಳು ದುಃಖದಿಂದ. ನೀನೇ ಅಲ್ವಾ ಅವನನ್ನು ಆ ರೀತಿ ಮಾಡಿದ್ದು? ಇಷ್ಟಕ್ಕೂ ಪ್ರದೀಪ್ಗ ನಿಮ್ಮ ಮದುವೆಯ ವಿಷಯ ಗೊತ್ತಾ ಎಂದು ಕೇಳಿದಳು ಅರ್ಚನಾ. ಏನೋನೇ, ಗೊತ್ತಾಗೇ ಇರುತ್ತೆ. ಯಾವಾಗಲೂ ನನ್ನ ಮೇಲೆ ಒಂದು ಕಣ್ಣು ಹಾಕಿರ್ತಾನೆ ಅಲ್ವಾ? ಅಕ್ಕನ ಮದುವೆಗೆ ಹೋಗ್ತೀನಿ ಅಂತ ಹೇಳಿ ಬಂದೆ. ಈ ತಿಂಗಳು ಅಮೇರಿಕಾದಿಂದ ಬರ್ತೀನಿ ಅಂದನು. ಅದಕ್ಕೆ ಫೋನ್ ನಂಬರ್ ಚೇಂಜ್ ಮಾಡಿದೆ. ಯಾವಾಗ ಏನು ನಡೆಯುತ್ತೋ ಏನೋ ಅಂತ ಭಯ ಬಿದ್ದು ಸಾಯ್ತಿದ್ದೀನಿ ಎಂದಳು ಅಸಹನೆಯಿಂದ. ಈಗ ಗೌತಮ್ ನಿನ್ನ ಗಂಡ, ಅವನಿಂದ ದೂರ ಹೋಗಲು ಆಗುವುದಿಲ್ಲ ಅಲ್ವಾ? ಈಗಲಾದರೂ ಪ್ರದೀಪ್ ಬಗ್ಗೆ ಗೌತಮ್ಗೆ ನಿಜ ಹೇಳುವುದು ಒಳ್ಳೆಯದು. ಏನೋ ಕಣೆ, ಹೇಳ್ಬೇಕಂದ್ರೇನೆ ಭಯವಾಗ್ತಾ ಇದೆ. ಗೌತಮ್ಗೆ ನಿಜ ಗೊತ್ತಾದ್ರೆ ಆವೇಶದಿಂದ ಆ ಪ್ರದೀಪ್ನ ಬಳಿ ಹೋಗ್ತಾನೆ. ಆ ಪ್ರದೀಪ್ ಎಷ್ಟೊಂದು ದುಷ್ಟನೋ ಗೊತ್ತಲ್ವಾ? ಮತ್ತೆ ನನ್ನ ಗೌತಮ್ ನನ್ನ ಏನಾದರೂ ಮಾಡ್ತಾನೇನೋ ಅಂತ ಭಯವಾಗ್ತಾ ಇದೆ ಕಣೆ ಎಂದಳು ಆಂದೋಲನದಿಂದ. ನಂದು, ನೀನು ಹೇಳಿದರೂ ಹೇಳದಿದ್ದರೂ ಹೇಗಾದರೂ ಗೌತಮ್ಗೆ ಅಪಾಯವೇ. ನೀನು ಹೇಳದೇ ಇದ್ದು ಇನ್ನೂ ನಿಮ್ಮ ಮಧ್ಯೆ ದೂರ ಬೆಳೆಸಿಕೊಳ್ಳಬೇಡ. ನಂತರ ಗೌತಮ್ನೇ ಎಲ್ಲ ನೋಡಿಕೊಳ್ಳುತ್ತಾನೆ ಎಂದಳು ಅರ್ಚನಾ. ನಂದಿನಿ ಆಲೋಚನೆಯಲ್ಲಿ ಬಿದ್ದಳು. ಅಷ್ಟರಲ್ಲಿ ಮಗು ಎದ್ದಿದ್ದರಿಂದ, ನಂದು ಮಗು ಅಳ್ತಿದೆ ಕಣೆ, ಫ್ರೀಯಾದಾಗ ಫೋನ್ ಮಾಡ್ತೀನಿ ಎಂದಳು. ಸರಿ ಕಣೆ, ಟೈಮ್ ನೋಡಿಕೊಂಡು ಮನೆಗೆ ಬರ್ತೀನಿ, ಬಾಯ್ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು ನಂದಿನಿ. ಟೈಮ್ ನೋಡಿಕೊಂಡು, ಅಮ್ಮು ಅವರು ಒಂದು ಗಂಟೆಗೆ ಬರ್ತೀನಿ ಅಂದ್ರಲ್ವಾ ಎಂದು ಫಾಸ್ಟಾಗಿ ರೆಡಿಯಾಗಿ ಕೆಳಗಡೆ ಬಂದಳು ನಂದಿನಿ.
ಜೈರಾಮ್ರವರಿಗೆ ಊಟ ತಿನ್ನಿಸಿ, ಮಾವ ಸಾಯಂಕಾಲ ನಿಮ್ಮ ತಂಗಿ ಮಗನ ಮದುವೆಗೆ ಹೋಗ್ತಿದ್ದೀವಿ, ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳಿ ಎಂದು ರಾಮುಗೋಸ್ಕರ ನೋಡುತ್ತಿದ್ದರೆ ಗೌತಮ್ ಒಳಗಡೆಗೆ ಬಂದನು. ಸ್ವಲ್ಪ ಹೊತ್ತು ಜೈರಾಮ್ರವರೊಂದಿಗೆ ಮಾತನಾಡಿ ಬೆಡ್ ಮೇಲೆ ಮಲಗಿಸಿ ಶಾಪಿಂಗ್ಗೆ ಹೋದರು. ನಂದಿನಿ ಕೆಲವೊಂದು ಸೀರೆಗಳನ್ನು ಸೆಲೆಕ್ಟ್ ಮಾಡಿ ಇವು ಹೇಗಿದ್ದಾವೆ ಎಂದು ಕೇಳಿದಳು. ಪ್ರೈಸ್ ಎಷ್ಟು ಎಂದು ಕೇಳಿದಾಗ ಹತ್ತು ಸಾವಿರ ಸರ್ ಎಂದು ಹೇಳಿದ ಸೇಲ್ಸ್ ಗರ್ಲ್ ಮಾತಿಗೆ ನಂದಿನಿಯ ಕಡೆ ಕೋಪವಾಗಿ ನೋಡಿ, ನಿಮ್ಮ ಶಾಪ್ನಲ್ಲಿ ಹೈ ರೇಂಜ್ ಸೀರೆಗಳನ್ನು ತೋರಿಸಿ, ಎಷ್ಟು ಕಾಸ್ಟ್ ಆದರೂ ಪರವಾಗಿಲ್ಲ ಎಂದನು. ಓಕೆ ಸರ್ ಎಂದು ಐವತ್ತು ಸಾವಿರಕ್ಕೂ ಹೆಚ್ಚು ಬೆಲೆ ಬಾಳುವ ಸೀರೆಗಳನ್ನು ನಂದಿನಿಯ ಮುಂದೆ ಇಟ್ಟರು. ನಂದಿನಿ ಫೈವ್ ಸ್ಯಾರೀಸ್ ಸೆಲೆಕ್ಟ್ ಮಾಡಿ ಯಾವುದು ತೆಗೆದುಕೊಳ್ಳಬೇಕು ಅಂತ ನೋಡುತ್ತಿದ್ದರೆ ಎಲ್ಲ ಪ್ಯಾಕ್ ಮಾಡಿ ಎಂದು ಸಿಂಗಲ್ ವರ್ಡಿನಲ್ಲಿ ಮುಗಿಸಿಬಿಟ್ಟನು ಗೌತಮ್. ಎಲ್ಲರಿಗೂ ಬಟ್ಟೆಗಳನ್ನು ತೆಗೆದುಕೊಂಡು ಜ್ಯುವೆಲರಿ ಶಾಪ್ಗೆ ಹೋದರು. Gautam costly and grand jewellery ನೋಡುತ್ತಿದ್ದರೆ, ರೀ ಇಷ್ಟೊಂದು ಗ್ರ್ಯಾಂಡ್ ಜ್ಯುವೆಲರೀಸ್ ಹಾಕಿಕೊಳ್ಳುವುದು ನನಗೆ ಇಷ್ಟವಾಗುವುದಿಲ್ಲ, ಸಿಂಪಲ್ ಆಗಿ ತೆಗೆದುಕೊಳ್ಳುತ್ತೇನೆ ಎಂದಳು. ಗೌತಮ್ ಕೋಪದಿಂದ ಅವಳ ಕಡೆ ನೋಡಿ, ಈಗ ನೀನು ಜಸ್ಟ್ ನಂದಿನಿ ಅಲ್ಲ, ಮಿಸ್ಸಸ್ ಗೌತಮ್ ನಂದಿನಿ. ನನಗಂತ ಒಂದು ಸ್ಟೇಟಸ್ ಇದೆ, ಅದಕ್ಕೆ ತಕ್ಕಂತೆ ಇರದೆ ಎಲ್ಲರ ಮುಂದೆ ನನ್ನ ಮಾನ ತೆಗೆಯಬೇಡ ಎಂದು ಕೋಪವಾಗಿ ಹೇಳಿ ಗ್ರ್ಯಾಂಡಾಗಿ ಇರುವ ಫೈವ್ ಜ್ಯುವೆಲರಿ ಸೆಟ್ಸನ್ನು ಸೆಲೆಕ್ಟ್ ಮಾಡಿ ಇವು ತೆಗೆದುಕೋ ಎಂದನು. ನಂದಿನಿ ಸೈಲೆಂಟ್ ಆಗಿ ತೆಗೆದುಕೊಂಡಳು. ಮದುವೆಯ ಜೋಡಿಗೂ ಸಹ ಗೋಲ್ಡ್ ತೆಗೆದುಕೊಂಡು ಶಾಪಿಂಗ್ ಮುಗಿದ ಮೇಲೆ ಕಾರಿನಲ್ಲಿ ಸ್ಟಾರ್ಟ್ ಆದರು. ನಂದಿನಿಗೆ ತುಂಬಾ ಹೊಟ್ಟೆ ಹಸಿಯುತ್ತಿದೆ. ಗೌತಮ್ ಕಡೆ ನೋಡಿ, ಈಗ ತಿನ್ನುವುದಕ್ಕೆ ನಿಲ್ಲಿಸು ಅಂದರೆ ಏನನ್ನುತ್ತಾನೋ, ಬೇಡ ಬಿಡು ಎಂದು ಸೈಲೆಂಟ್ ಆಗಿ ಇದ್ದು ಬಿಟ್ಟಳು. ಸ್ವಲ್ಪ ಹೊತ್ತಿಗೆ ಒಂದು ರೆಸ್ಟೋರೆಂಟ್ ಬಳಿ ಕಾರು ನಿಂತಿದ್ದರಿಂದ ನಂದಿನಿ ನಗುತ್ತಾ ಗೌತಮ್ ಕಡೆ ನೋಡಿದಳು. ಹೇಳದೆ ತನ್ನನ್ನು ಅರ್ಥ ಮಾಡಿಕೊಂಡಿದ್ದಕ್ಕೆ ಮನಸ್ಸಿನಲ್ಲಿಯೇ ಗೌತಮ್ಗೆ thanks ಹೇಳಿಕೊಂಡು ಒಳಗಡೆ ಹೋದಳು. ತಿಂದ ನಂತರ ನಂದಿನಿಯನ್ನು ಮನೆಯ ಬಳಿ ಡ್ರಾಪ್ ಮಾಡಿ ಆಫೀಸಿಗೆ ಹೊರಟು ಹೋದನು. ಸಾಯಂಕಾಲ ಕಾರಿನಲ್ಲಿ ಎಲ್ಲರೂ ಮದುವೆಗೆಂದು ಹೊರಟರು. ರಾತ್ರಿ ಹತ್ತು ಗಂಟೆಗೆ ಜಾನಕಿಯ ಮನೆ ಸೇರಿಕೊಂಡರು. ಗೌತಮ್ ಬಂದಿದ್ದು ನೋಡಿ ಪ್ರೀತಿ ಓಡಿ ಬಂದು ಹಗ್ ಮಾಡಿಕೊಂಡಳು. ನಂದಿನಿ ಹಾಗೇ ನೋಡುತ್ತಿದ್ದ್ದರಿಂದ, ಏನು ಆ ರೀತಿ ನೋಡುತ್ತಿದ್ದೀಯಾ, ನಾನು ನಮ್ಮ ಮಾವನ ಜೊತೆ ಇಷ್ಟೇ ಕ್ಲೋಸ್ ಆಗಿ ಇರ್ತೀನಿ ಎಂದಳು ಸ್ವಲ್ಪ ಅಹಂಕಾರದಿಂದ. ನಂದಿನಿ ಏನೂ ಮಾತನಾಡದೆ ಸೈಲೆಂಟ್ ಆಗಿ ಇದ್ದು ಬಿಟ್ಟಳು. ಗೌತಮ್ ನಂದಿನಿಯ ಕಡೆ ನೋಡಿ ಪ್ರೀತಿಯಿಂದ ನಿಧಾನವಾಗಿ ದೂರ ಸರಿದನು. ಜಾನಕಿ ಎಲ್ಲರನ್ನ ಮಾತನಾಡಿಸಿ ನಂದಿನಿಯ ಕಡೆ ಕೋಪವಾಗಿ ನೋಡಿ, ಇವಳನ್ನು ಸಹ ಕರೆದುಕೊಂಡು ಬಂದಿದ್ದೀರಾ ಎಂದು ಮೂತಿ ತಿರುಗಿಸಿಕೊಂಡು, ಸರಿ ಬನ್ನಿ ಒಳಗಡೆ ಎಂದು ಎಲ್ಲರಿಗೂ ರೂಮುಗಳನ್ನು ತೋರಿಸಿದಳು. ಫ್ರೆಶ್ ಆಗಿ ತಿನ್ನುವುದಕ್ಕೆ ಕೆಳಗಡೆಗೆ ಬಂದರು. ಮನೆಯೆಲ್ಲ ಅತಿಥಿಗಳಿಂದ ಕಂಗೊಳಿಸುತ್ತಿದೆ. ಲೋ ಬಾವಾ ಹೇಗಿದ್ದೀಯೋ ಎಂದು ಗೌತಮ್ನನ್ನು ಹಗ್ ಮಾಡಿಕೊಂಡನು ಪ್ರಣಯ್.
ಗೌತಮ್ ಪ್ರಣಯ್ ಜೊತೆ ಮಾತನಾಡುತ್ತಾ ಇದ್ದು ಬಿಟ್ಟನು. ಸುಶೀಲಮ್ಮ, ಪ್ರತಾಪ್ ರವರು ಹಾಗೂ ಜೈರಾಮ್ ರವರು ದೊಡ್ಡವರ ಬಳಿ ಕುಳಿತುಕೊಂಡಿದ್ದಾರೆ. ನಂದಿನಿ ಸೈಲೆಂಟ್ ಆಗಿ ಜೈರಾಮ್ ಪಕ್ಕದಲ್ಲಿ ನಿಂತುಕೊಂಡಿದ್ದಾಳೆ. ಲೋ, ತಂಗಿನ ಪರಿಚಯ ಮಾಡಿಸಲ್ವಾ ಎಂದು ಪ್ರಣಯ್ ಕೇಳಿದ್ದಕ್ಕೆ ಬಾ ಎಂದು ಗೌತಮ್ ಕೈ ಬೀಸಿದ್ದರಿಂದ ಅವರ ಬಳಿ ಬಂದಳು ನಂದಿನಿ. ಗೌತಮ್ ಇಬ್ಬರನ್ನೂ ಒಬ್ಬರಿಗೊಬ್ಬರು ಪರಿಚಯಿಸಿದನು. ಪ್ರಣಯ್ ನಂದಿನಿಯ ಜೊತೆ ಬೇಗನೆ ಮಿಂಗಲಾದನು. ಸ್ವಲ್ಪ ಹೊತ್ತಿಗೆ ಎಲ್ಲರೂ ಊಟಕ್ಕೆ ಕುಳಿತುಕೊಂಡರು. ಪ್ರೀತಿ ಗೌತಮ್ ಪಕ್ಕದಲ್ಲಿ ಕುಳಿತುಕೊಂಡು, ಮಾವ ಅದನ್ನ ಹಾಕ್ಕೋ ಇದನ್ನ ಹಾಕ್ಕೋ ಎಂದು ಬಡಿಸುತ್ತಿದ್ದರೆ ಗೌತಮ್ ನಗುತ್ತಾ ಅವಳ ಜೊತೆ ಮಾತನಾಡುತ್ತಾ ತಿನ್ನುತ್ತಿದ್ದಾನೆ. ನಂದಿನಿ ಬೇಸರದಿಂದ ನೋಡುತ್ತಿದ್ದರಿಂದ ಪ್ರೀತಿ ಗೌತಮ್ ಜೊತೆ ಯಾವಾಗಲೂ ಹಾಗೆ ಇರ್ತಾಳೆ, ಚಿಕ್ಕ ಹುಡುಗಿ, ನೀನೇನು ತಲೆ ಕೆಡಿಸಿಕೊಳ್ಳಬೇಡ ಎಂದು ನಂದಿನಿಗೆ ಮಾತ್ರ ಕೇಳಿಸುವ ಥರ ಹೇಳಿದಳು ಸುಶೀಲಮ್ಮ. ಆಯ್ತು ಅಮ್ಮಮ್ಮ ಎಂದು ನಿಧಾನವಾಗಿ ತಲೆ ಆಡಿಸಿದಳು ನಂದಿನಿ. ಕಳ್ಮುಂಡೆ, ಪಕ್ಕದಲ್ಲಿ ನಾನಿದ್ದರೂ ಸಹ ಗೌತಮ್ ಮೇಲೆ ಬಿದ್ದು ಬಿದ್ದು ಮಾತನಾಡುತ್ತಿದ್ದಾಳೆ, ಇವರೇನೋ ನಗುತ್ತಾ ಮಾತನಾಡುತ್ತಿದ್ದಾರೆ. ನನ್ನ ಮೇಲೆ ಕೋಪದಿಂದ ಅವಳಿಗೆ ಹತ್ತಿರವಾಗುವುದಿಲ್ಲವಲ್ಲ ಎಂಬ ಯೋಚನೆ ಶುರುವಾಯಿತು ನಂದಿನಿಗೆ. ಇಬ್ಬರನ್ನೂ ಗುರುಗುಟ್ಕೊಂಡು ನೋಡುತ್ತಾ ಏನೋ ಸ್ವಲ್ಪ ತಿಂದಳು. ಸ್ವಲ್ಪ ಹೊತ್ತು ಮಾತನಾಡಿ ಎಲ್ಲರೂ ಅವರವರ ರೂಮುಗಳಿಗೆ ಹೋದರು. ನಾನು ಡ್ಯಾಡಿ ಹತ್ತಿರ ಮಲಗಿಕೊಳ್ಳುತ್ತೇನೆ, ಡೋರ್ ಹಾಕೋ, ಏನಾದರೂ ಅವಶ್ಯಕತೆ ಇದ್ದರೆ ಕೂಗು ಎಂದು ಜೈರಾಮ್ರವರ ರೂಮಿಗೆ ಹೋದನು ಗೌತಮ್. ನಂದಿನಿ ಸಪ್ಪಗೆ ಬೆಡ್ ಮೇಲೆ ಮಲಗಿಕೊಂಡಳು. ಬೆಳಗ್ಗೆ ಐದು ಗಂಟೆ ಆಗುತ್ತಿದ್ದಂಗೆ ಪ್ರದೀಪ್ ರವರ ಫ್ಯಾಮಿಲಿ ಬಂದಿತು. ಮದುವೆಯ ಮುಹೂರ್ತ ಬೆಳಗ್ಗೆ ಇದ್ದಿದ್ದರಿಂದ ಮದುವೆಯ ಕೆಲಸಗಳು ಶುರುವಾದವು. ಪ್ರದೀಪ್ನನ್ನ ನೋಡಿ ಹಾಯ್ ಮಾವ ಎಂದು ಹತ್ತಿರಕ್ಕೆ ಬಂದಳು ಪ್ರೀತಿ. ಏನೇ ಹೇಗಿದ್ದೀಯಾ ಎಂದು ಪ್ರೀತಿಯ ಜೊತೆ ಮಾತನಾಡುತ್ತಲೇ ಸುತ್ತಲೂ ಹುಡುಕಾಡುತ್ತಿದ್ದಾನೆ ಪ್ರದೀಪ್. ನಂದಿನಿ ಬಂದಿರುತ್ತಾಳಾ, ಹೇಗೆ ತಿಳಿದುಕೊಳ್ಳುವುದು ಎಂದು ನಿಧಾನವಾಗಿ ಪ್ರೀತಿಯ ಬಳಿ ಬಂದು, ನಿಮ್ಮ ಗೌತಮ್ ಮಾವ ಬಂದಿದ್ದಾನಾ ಎಂದು ಕೇಳಿದನು. ಹಾ, ರಾತ್ರಿನೇ ಬಂದ್ರು ಮಾವ ಎಂದಳು ಪ್ರೀತಿ. ಮತ್ತೆ ಅವನ ವೈಫ್ ಎಂದನು ನಿಧಾನವಾಗಿ. ಹಾ, ಆ ಮಹಾತಾಯಿ ಕೂಡ ಬಂದಿದ್ದಾಳೆ ಎಂದು ಪ್ರೀತಿ ಹೇಳಿದಾಗ ಪ್ರದೀಪ್ನ ಮುಖವು ಇದ್ದಕ್ಕಿದ್ದಂಗೆ ಒಳೆಯುತ್ತಾ ತುಟಿಗಳ ಮೇಲೆ ನಗು ಮೂಡಿತು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ಈ ಭಾಗ ನಿಮಗೆ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.